news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ವೆಂಕಟಗಿರಿಕೋಟೆ ಗ್ರಾಮ ಪಂಚಾಯಿತಿ 2023-24ನೇ ಸಾಲಿನ ಮೊದಲನೇ ಹಂತದ ವಾರ್ಡ್ ಮತ್ತು ಗ್ರಾಮ ಸಭೆ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿಯ ವೆಂಕಟಗಿರಿಕೋಟೆ ಗ್ರಾಮ ಪಂಚಾಯಿತಿ 2023-24ನೇ ಸಾಲಿನ ಮೊದಲನೇ ಹಂತದ ವಾರ್ಡ್ ಮತ್ತು ಗ್ರಾಮ ಸಭೆ ವೆಂಕಟಗಿರಿಕೋಟೆಯ ಶ್ರೀ ಚನ್ನಕೇಶವ ಸಮುದಾಯ ಭವನದಲ್ಲಿ ನಡೆಯಿತು. 2023-24ನೇ ಸಾಲಿನ ಮೊದಲನೇ ಹಂತದ ವಾರ್ಡ್ ಮತ್ತು ಗ್ರಾಮ ಸಭೆಯಲ್ಲಿ ವೆಂಕಟಗಿರಿಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಸ್ ಆಶಾರವರು, ಉಪಾಧ್ಯಕ್ಷರಾದ ವಿಶ್ವನಾಥಾಚಾರ್ ಅವರು, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ಆರ್ ಅಮರ್ನಾಥ್ ರವರು, ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಬಸವನಗೌಡ ಗಂಗಪ್ಪಳ್ಳರವರು ಹಾಗೂ ಸದಸ್ಯರು, ತಾಲೂಕು ಇಲಾಖಾಧಿಕಾರಿಗಳು ಹಾಜರಿದ್ದು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. 2023-24ನೇ ಸಾಲಿನ ಮೊದಲನೇ ಹಂತದ ವಾರ್ಡ್ ಮತ್ತು ಗ್ರಾಮ ಸಭೆಯಲ್ಲಿ ವೆಂಕಟಗಿರಿಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆಶಾರವರು ಮಾತನಾಡುತ್ತಾ, ಬೇಸಿಗೆ ಶುರುವಾಗಿದೆ, ಗ್ರಾಮೀಣ ಭಾಗಗಳಲ್ಲಿ ಕುಡಿಯುವ ನೀರಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಪರಿಸ್ಥಿತಿ ಎದುರಿಸಲು ಸರ್ಕಾರ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕು. ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು ಸಭೆಗಳಲ್ಲಿ ಭಾಗವಹಿಸಿ ಗ್ರಾಮಗಳ ಸಮಸ್ಯೆಗಳನ್ನ ಗ್ರಾಮ ಸಭೆಯಲ್ಲಿ ಹಾಜರಿದ್ದು ತಮ್ಮ ತಮ್ಮ ಸಮಸ್ಯೆಗಳನ್ನ ಸಭೆಯಲ್ಲಿ ಕೇಳಬಹುದು. ಗ್ರಾಮ ಸಭೆಗಳಲ್ಲಿ ಸಾರ್ವಜನಿಕರು ಭಾಗವಹಿಸಬೇಕು ಎಂದು ತಿಳಿಸಿದರು. 2023-24ನೇ ಸಾಲಿನ ಮೊದಲನೇ ಹಂತದ ವಾರ್ಡ್ ಮತ್ತು ಗ್ರಾಮ ಸಭೆಯಲ್ಲಿ ವೆಂಕಟಗಿರಿಕೋಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ಆರ್ ಅಮರ್ನಾಥ್ ರವರು ಜ್ಯೋತಿ ಬೆಳಗಿಸಿ ಮಾತನಾಡಿದರು. ಗ್ರಾಮ ಸಭೆಯು ಸ್ಥಳೀಯ ಆಡಳಿತ ಮತ್ತು ಅಭಿವೃದ್ಧಿಯನ್ನ ನಿಯಂತ್ರಿಸುತ್ತಿದೆ ಮತ್ತು ಗ್ರಾಮದ ಕಲ್ಯಾಣಕ್ಕಾಗಿ ಅಗತ್ಯ ಆಧಾರಿತ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿದೆ. ಪಾರದರ್ಶಕತೆ ಉದ್ದೇಶಗಳಿಗಾಗಿ ಮತ್ತು ಗ್ರಾಮ ಪಂಚಾಯಿತಿಗಳು ಉತ್ತಮವಾಗಿ ಕಾರ್ಯನಿರ್ವಹಣೆಗಾಗಿ ಗ್ರಾಮ ಸಭೆಗಳು ಬಹಳ ಮುಖ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೆಂಕಟಗಿರಿ ಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಎಸ್ ಆಶಾರವರು, ಉಪಾಧ್ಯಕ್ಷರಾದ ವಿಶ್ವನಾಥಾಚಾರ್ ಅವರು, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರುಗಳಾದ ಆರ್ ಅಮರ್ನಾಥ್ ರವರು, ಹುಳುಗುರ್ಕಿ ಶ್ರೀನಿವಾಸ್, ಮಾಜಿ ಅಧ್ಯಕ್ಷರಾದ ರಾಮಚಂದ್ರಪ್ಪರವರು, ಸದಸ್ಯರುಗಳಾದ H Srinivas, Joseph, Muniratnamma, M Marappa, Roshan Taj, Sarojamma, S Nagaraju, C Jagannath, M Padmavathi, S Sunanda, Rekha, Anasuya, ನೋಡಲ್ ಅಧಿಕಾರಿ ಮಹೇಶ್ ಬಿವಿರವರು, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ಅಮರ ನಾರಾಯಣಸ್ವಾಮಿರವರು, ಪಂಚಾಯಿತಿ ಕಾರ್ಯದರ್ಶಿ ಪ್ರಜ್ವಲ್ ವಿ, ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಹಾಗೂ ಇನ್ನಿತರರು ಹಾಜರಿದ್ದರು.
ಒಂದು ವರ್ಷಕ್ಕೆ ಕಡಿಮೆ ಅಂದ್ರೆ 170ರಿಂದ 170, ಸಾರಿ, 1200ರಿಂದ 1300 ಕೋಟಿ ನಮ್ಮ ಸರ್ಕಾರದ ಖಜಾನೆಗೆ ಹೋಗುತ್ತೆ ನಮ್ಮ ರಿಜಿಸ್ಟ್ರೇಷನ್ ಅಮೌಂಟ್. ಸೊ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕಾದ್ರೆ ಪ್ರತಿಯೊಂದು ಗ್ರಾಮಗಳು ಅಭಿವೃದ್ಧಿ ಆಗಬೇಕು ಅನ್ನೋದು ಸರ್ಕಾರದ ಆಲೋಚನೆ ಆಗಿರುತ್ತೆ. ಸೊ ಒಂದು ರಿಕ್ವೆಸ್ಟ್, ರೆವೆನ್ಯೂ ಅಮೌಂಟ್ ಏನ್ ಜನರೇಟ್ ಆಗುತ್ತೆ, ರಿಜಿಸ್ಟ್ರೇಷನ್ಸ್ ಏನಾಗುತ್ತೆ ಒಂದು ಪಂಚಾಯತಿ ಮಟ್ಟದಲ್ಲಿ, ನಮ್ಮ ವೆಂಕಟಗಿರಿಕೋಟೆ ಗ್ರಾಮ ಪಂಚಾಯತಿಯಲ್ಲಿ ಆಗುವಂತ ಒಂದು ರಿಜಿಸ್ಟ್ರೇಷನ್ಸ್ ಏನಿದೆ, ನಮ್ಮ ಪಂಚಾಯತಿಗೆ ಅಂತೇಳಿ ಸ್ವಲ್ಪ ಒಂದು ಅಮೌಂಟ್ ಟ್ಯಾಕ್ಸ್ ರೂಪದಲ್ಲಿ ನಮಗೆ ಈ ಕಡೆಗೆ ಬಂದ್ರೆ ಸರ್ಕಾರದ ಮುಖಾಂತರ ಜಮೀನು ರಿಜಿಸ್ಟ್ರೇಷನ್ ಆಗ್ಬೇಕು. ಹೇಗೆ ನಾವು ಒಂದು ಭಿಕ್ಷುಕರ ಸದಸ್ಯರಾಗ್ಬೋದು, ಮತ್ತೆ ನಾವು ಎಸ್ಕ್ರೋ ಯಾವ ರೀತಿ ನಾವು ಕಟ್ತೀವೋ ನಮ್ಮ ಟ್ಯಾಕ್ಸ್ ಅಲ್ಲಿ, ಆ ರೀತಿ ಅದನ್ನು ನಮಗೆ ರೆವೆನ್ಯೂ ಟ್ಯಾಕ್ಸ್ ಅಲ್ಲಿ ಪಂಚಾಯತಿ ಟ್ಯಾಕ್ಸ್ ಅಂತ ಹೇಳಿ ಅಟ್ಲೀಸ್ಟ್ 0.1% 2% ಕೊಟ್ರೆ 1200 ಕೋಟಿಗೆ 0.1% 2% ಅಂದ್ರೆ ಯಾವ ಮಟ್ಟಕ್ಕೆ ಬರುತ್ತೆ ಅನ್ನೋದನ್ನ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಸೊ ಅದೇ ರೀತಿ ನಮ್ಮ ಮಾನ್ಯ ಜನಪ್ರಿಯ ಶಾಸಕರು ಕೆ.ಎಚ್. ಮುನಿಯಪ್ಪನವರು ನಮ್ಮ ಒಂದು ಬ್ಯಾರಿಕೇಡ್ಸ್ ಇಟ್ಟು ಆಕ್ಸಿಡೆಂಟ್ ನ ಕಂಟ್ರೋಲ್ ಮಾಡುವಂತದ್ದಾಗ್ಬೋದು, ಈ ಒಂದು ವಿಚಾರ ಆಗ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಮನವಿನ ತಾವು ಹಿರಿಯರು ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಅದೇ ರೀತಿ ನಮ್ಮ ಸಿಡಿಪಿಒ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಿಗಿನಿಂಗ್ ಅಲ್ಲಿ ಹೇಳ್ತಿದ್ರು, ನಾವು ಪ್ರತಿಯೊಂದು ಅಂಗನವಾಡಿನ ತುಂಬಾ ಹತೋಟಿಯಲ್ಲಿ ಇಟ್ಕೊಂಡಿದ್ದೀವಿ ಮತ್ತೆ ಮಾನಿಟರ್ ಮಾಡ್ತಿದೀವಿ ಅಂತ ಹೇಳಿ. ನಿಜವಾಗ್ಲೂ ಅದು ಆ ಕೆಲಸ ನಡೀತಿದೆ. ಬಟ್ ನನ್ನ ಒಂದು ವೈಯಕ್ತಿಕ ಒಂದು ರಿಕ್ವೆಸ್ಟ್ ಏನಂದ್ರೆ, ನಾವು ಎವ್ರಿ ಮಂತ್ ಏನ್ ಬಾಲ ವಿಕಾಸ ಸಮಿತಿ ಮೀಟಿಂಗ್ ಇರುತ್ತೆ, ಆ ಸಂದರ್ಭದಲ್ಲಿ ನಾವು ಭೇಟಿ ಕೊಡ್ತೀವಿ. ನಮಗೆ ಟೈಮ್ ಟು ಟೈಮ್ ಸಿಸ್ಟಮ್ ಈಗ ಮಕ್ಕಳು ಅಷ್ಟೊಂದು ಚೆನ್ನಾಗಿ ಅದನ್ನ ಸ್ವೀಕಾರ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಸ್ವೀಕಾರ ಮಾಡ್ತಾ ಇರುವಂತ ಫುಡ್ ನಾವು ಕೊಟ್ಟು ಮಕ್ಕಳ ಬೆಳವಣಿಗೆ ನೋಡೋದಕ್ಕಾಗಲ್ಲ. ಸೊ ಹಾಗಾಗಿ ದಯವಿಟ್ಟು ಅದೊಂದು ಪದ್ಧತಿನ ಮುಂಚೆ ಹಳೆ ಪದ್ಧತಿ ಏನಿತ್ತು ಅದೇ ಪದ್ಧತಿಯಲ್ಲಿ ಕೊಡೋದಕ್ಕೆ ಕೊಟ್ಟರೆ ತುಂಬಾ ಒಳ್ಳೇದು ಅಂತ ಅನ್ಕೊಳ್ತೀನಿ. ಸೊ ನೀವೆಲ್ಲ ಸಲಹೆ ಮೇರೆಗೆ ಇದೊಂದು ಮನವಿನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವೇದಿಕೆಗೆ ಏನೊಂದು ಕೂಸಿನ ಮನೆ ಅಂತೇಳಿ ಆ ಒಂದು ಸರ್ಕಾರ ಆಲೋಚನೆ ಮಾಡಿದೆ. ಕೂಸಿನ ಮನೆ ಯಾರು ಮಾನಿಟರ್ ಮಾಡ್ತಾರೆ, ಆ ಮಾನಿಟರ್ ಮಾಡುವಂತ ವ್ಯಕ್ತಿಗೆ ನರೇಗಾ ಮುಖಾಂತರ ಅವರಿಗೆ ಸ್ಯಾಲರಿ ಕೊಡೋದು ಅಂತೇಳಿ ಸರ್ಕಾರ ತೀರ್ಮಾನ. 6 ತಿಂಗಳಿಂದ 3 ವರ್ಷದ ಮಕ್ಕಳ ಒಳಗಡೆ ಇರುವಂತವ್ರಿಗೆ ಇದೊಂದು ಯೋಜನೆ ಸರ್ಕಾರ ರೂಪಿಸಿರೋದು ಅಂತ ಹೇಳಿದ್ದಾರೆ. ನಾನು ಆಸ್ ಎ ಗ್ರಾಮ ಪಂಚಾಯತಿ ಮೆಂಬರ್ ಈ ಒಂದು ಏನು ಸರ್ಕಾರದ ಆಲೋಚನೆ ಇದೆ, ಇದನ್ನ ನಾನು ಸ್ವೀಕಾರ ಮಾಡಬೇಕು. ಕಾರಣ ಏನಂದ್ರೆ, 3 ವರ್ಷದಿಂದ 6 ವರ್ಷ ಮಕ್ಕಳಿಗೆ ಪ್ರತಿ ಹಳ್ಳಿಯಲ್ಲೂ ಒಂದು ಸಪರೇಟ್ ಅಂಗನವಾಡಿ ಇರುತ್ತೆ. ಕೆಲವು ಹಳ್ಳಿಗಳಲ್ಲಿ ಎರಡೆರಡು ಅಂಗನವಾಡಿ ಇದೆ. ಎಂಟೈರ್ ಪಂಚಾಯತಿಗೆಲ್ಲ ಸೇರಿ 6 ತಿಂಗಳಿಂದ 3 ವರ್ಷ ಮಗುಗೆ ಒಂದು ಕೂಸಿನ ಮನೆ ಅಂತ ಹೇಳಿದ್ರೆ, ಸೊ ಇದು ಯಾವುದೇ ರೀತಿ ಸೈಂಟಿಫಿಕಲಿ ಕರೆಕ್ಟ್ ಅಲ್ಲ. ಯಾಕಂದ್ರೆ 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಒಂದು ತಾಯಿ ಆದವರು ಫೀಡಿಂಗ್ ಕೊಡ್ಬೇಕಾಗುತ್ತೆ. ಅವ್ರು ನರೇಗಾ ಕೆಲಸ ಮಾಡಿದ್ರೆ ಮಾತ್ರ ಇಲ್ಲಿರುವಂತ ಕೇರ್.
ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಬಸವನಗೌಡ ಗಂಗಪ್ಪಳ್ಳ ಅವರು ಮಾತನಾಡಿ, ಪಂಚಾಯಿತಿ ವತಿಯಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ವಿವರಣೆಯನ್ನ ನೀಡಿದರು.
ಪಂಚಾಯಿತಿ ಸದಸ್ಯರವರು ತಮ್ಮ ವಾರ್ಡ್ಗಳಲ್ಲಿ ನೀರಿನ ಅಭಾವ ಇರುವ ಕಾರಣ ಜಲಜೀವನ್ ಅಧಿಕಾರಿಗಳ ಹತ್ತಿರ ನೀರಿನ ಬಗ್ಗೆ ವಿವರಣೆಯನ್ನ ಕೇಳಿದರು.
ಇನ್ನು ಮುಂದಿನ ದಿನಮಾನದಲ್ಲಿ ಫುಲ್ ಸ್ಟಾಪ್ ಕೊಡೋ ವ್ಯವಸ್ಥೆನ ನಾವು ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಮ್ಮ ಮೇಲಾಧಿಕಾರಿಗಳಿಗೆ ಹೇಳ್ಬಿಟ್ಟು ನಮಗೆ ಒಂದಿಷ್ಟು ಸಮರ್ಪಕವಾದ ಆನ್ಸರ್ ಬರಲಿಕ್ಕೆ ವ್ಯವಸ್ಥೆನ ಮಾಡಿಕೊಡಿ. ಅವ್ರು ಮಾತಾಡ್ತಾರೆ. ಇದರ ಭಾಗವಾಗಿ ಈಗ ಅಂತರ್ಜಲದ ಏನು ಮಟ್ಟವನ್ನ ನಾವು ಉಳಿಸ್ಕೊಳ್ಳೋಕ್ಕೋಸ್ಕರ ಇನ್ನೊಂದು ಇಲಾಖೆ ಅಟಲ್ ಭೂಜಲ ಇಲಾಖೆ ಅಂತ ಹೇಳ್ಬಿಟ್ಟು ಕೆಲಸ ಮಾಡುತ್ತೆ. ಸೊ ಅವರು ಬಂದು ಮಾತಾಡ್ಬೇಕಂತ ಹೇಳ್ತಿದ್ದೀನಿ. ಮತ್ತೆ ಈ ಶೇಕಡ 25ರ ಅನುದಾನದಲ್ಲಿ ಇವತ್ತು ಮೆಡಿಕಲ್ ಎಕ್ಸ್ಪೆನ್ಸಿವ್ ಆಗಿ ನಾವು ಮುನಿನಾರಾಯಣಮ್ಮ ಅನ್ನೋರಿಗೆ ಸಾಂಕೇತಿಕವಾಗಿ ಅವರಿಗೆ ಚೆಕ್ ನ ಹಸ್ತಾಂತರ ಮಾಡ್ತಾ ಇದ್ವಿ. ದಯವಿಟ್ಟು ತಾವು ಬಂದು ಇದನ್ನ ಸ್ವೀಕಾರ ಮಾಡಬೇಕಾಗಿ ನಾನು ಕೇಳ್ಕೊತಿದ್ದೀನಿ. ನಮ್ಮ ಗ್ರಾಮ ಪಂಚಾಯತಿಯ
ಪಂಚಾಯಿತಿ ಸದಸ್ಯರವರು ತಮ್ಮ ವಾರ್ಡ್ಗಳಲ್ಲಿ ನೀರಿನ ಅಭಾವ ಇರುವ ಕಾರಣ ಜಲಜೀವನ್ ಅಧಿಕಾರಿಗಳ ಹತ್ತಿರ ನೀರಿನ ಬಗ್ಗೆ ವಿವರಣೆಯನ್ನ ಕೇಳಿದರು.
ಹೇಳ್ಬಿಟ್ಟು ಇದು ಹಾಕ್ಸ್ಕೊಳ್ತಾ ಇದೆ. ನೀವು ಬಂದು ಈ ಕಡೆ ನಿಮಗೂ ಇಲ್ಲ, ಈ ಕಡೆ ಪಂಚಾಯತಿ ಕಡೆಯಿಂದಲೂ ಇಲ್ಲ. ಈಗ ಬೋರ್ ಹಾಕ್ಸಿದ್ರೆ ಕನಿಷ್ಠ ಪಕ್ಷ ಅದಕ್ಕೊಂದು ಮೋಟ್ರ್ ಪಂಪ್ ಆದ್ರೂ ಫಿಕ್ಸ್ ಮಾಡಿ. ಊರಿಗೆ ನೀರು ತುಂಬಾ ಮೊನ್ನೆ ಎಲ್ಲ ನಲ್ಲಿಗೆಲ್ಲ ಹೊಡೆದಾಕೊಂಡಿದ್ದಾರೆ. ಮಧ್ಯರಾತ್ರಿನಲ್ಲಿ ಗಲಾಟೆಗಳು ಮಾಡ್ಕೊಳ್ತಾ ಇದ್ದಾರೆ. ತುಂಬಾ ಅನಾನುಕೂಲ ಮಾಡ್ತಾ ಇದ್ದಾರೆ ಸರ್ ನಮಗೆ. ತುಂಬಾ ತುಂಬಾನೇ ಅನಾನುಕೂಲ. ನೀವು ಆಕ್ಷನ್ ತಗೊಳ್ತೀರಾ ಇಲ್ಲ ನಾನು ತಗೊಳ್ಳ?
ಆಲ್ರೆಡಿ ಆಕ್ಷನ್ ತಗೊಂಡಿದ್ದೀವಿ.
ನೀವು ಕಾಂಟ್ರಾಕ್ಟರ್ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ನಾನು ನಿಜವಾಗ್ಲೂ ತಗೊಳ್ತೀನಿ, ನಾನು ನಿಲ್ಲಿಸ್ಬಿಡ್ತೀನಿ.
ಗುತ್ತಿಗೆದಾರರಿಗೆ ಶೋಕಾಸ್ ನೋಟಿಸ್ issue ಮಾಡಿದ್ದೀರಿ. ಇಲ್ಲ, ಆಲ್ರೆಡಿ ನಾವು ತಗೊಂಡಿದ್ದೀವಿ, ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ದೀವಿ ಕಾಂಟ್ರಾಕ್ಟರ್ಗೆ.
ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಾನು ನಿಲ್ಲಿಸ್ಬಿಡ್ತೀನಿ. ನಮ್ಗೆ ಬೇಡ ಜಲಜೀವನ್ ಮಿಷನ್. ನಾನು ನಿಲ್ಲಿಸ್ಬಿಡ್ತೀನಿ, ನಾಳೆಯಿಂದಲೇ ನಿಲ್ಲಿಸ್ಬಿಡ್ತೀನಿ. ಅವರು.
ಮಿನಿಸ್ಟರ್ ಏನಿದ್ದಾರೆ, ಅವರು ತಮ್ಮ ಇಲ್ಲಿ ಒಂದು ಸಹಕಾರ ಕೊಟ್ಟು ಹೆಚ್ಚಿನ ಅನುದಾನ ವೆಂಕಟಗಿರಿಕೋಟೆ ಪಂಚಾಯತಿಗೆ ಕೊಡಿಸ್ಕೊಡ್ಬೇಕು ಅಂತ ನಮ್ಮ ಒಂದು ಬೇಡಿಕೆನೂ ಇರ್ತೈತೆ. ತಾವು ಪಂಚಾಯತಿಯಲ್ಲಿ ಎಲ್ಲಾ ಸದಸ್ಯರು.
ಈ ಗ್ರಾಮ ಸಭೆಯಲ್ಲಿ ಅನುಷ್ಠಾನ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ, ಅಟಲ್ ಭೂಜಲ್ ಯೋಜನೆ, ಜಲ್ ಜೀವನ್ ಮಿಷನ್, ನರೇಗಾ ಯೋಜನೆ, ನಮ್ಮ ಹೊಲ ನಮ್ಮ ದಾರಿ, ಕೃಷಿ ಹೊಂಡ, ಕಲ್ಯಾಣಿ, ಅಮೃತ ಸರೋವರ, ಕುಂಟೆ ಅಭಿವೃದ್ಧಿ, ಸ್ಮಶಾನ ಅಭಿವೃದ್ಧಿ ಹಾಗೂ ಕೂಸಿನ ಮನೆ, 6ರಿಂದ 3 ವರ್ಷದೊಳಗಿನ ಮಕ್ಕಳ ಆರೈಕೆ ಕೇಂದ್ರ ಇಲಾಖೆಗಳ ಕೆಲ ಅಧಿಕಾರಿಗಳು ತಿಳಿಸಿದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.